ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಇವತ್ತು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗ್ತಾ ಇದೆ. ಸೊ ಆ ಒಂದು ಯಾವ್ಯಾವ ಜಿಲ್ಲೆಗಳಿದಾವೆ ಅನ್ನುವಂಥದ್ದು ನೀವು ತಿಳ್ಕೊಳ್ಳೇಬೇಕು. ಯಾಕಪ್ಪ ಅಂದರೆ ಆ ಒಂದು ಇಪ್ಪತ್ತ್ಮೂರು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗ್ಬೋದಾಗಿರುತ್ತೆ. ಸೊ ಹೀಗಾಗಿ ತುಂಬ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಅದ್ರ ಜೊತೆಗೇನೆ ಪಿ ಎಂ ಕಿಸಾನ್ ಸಮ್ಮಾನ ನಿಧಿ ಯಾವಾಗ ಬರುತ್ತೆ ಸರ್ ಅಂತ ಸಾಕಷ್ಟು ರೈತ ಒಂದು ರೈತರು ಕೂಡ ಕಮೆಂಟ್ ಮಾಡಿದ್ರು. ಸೊ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಸೊ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಂದು ಸಚಿವೆ ಆದಂತಹ ಒಂದು laxmi hebbalkar ಮೇಡಮ್ ಅವರು ಏನು ತಿಳಿಸಿದ್ದಾರೆ, ಸೊ ಸಿದ್ದರಾಮಯ್ಯನವರು ಏನು ಮಾಹಿತಿ ಕೊಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಸರ್ ಅವರು ಏನು ಮಾಹಿತಿ ಪ್ರೊವೈಡ್ ಮಾಡಿದ್ದಾರೆ, ಸೊ ಇದರೆಲ್ಲರ ಬಗ್ಗೆನೂ ಕೂಡ ಕಂಪ್ಲೀಟ್ ಆಗಿ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಈಗಾಗಲೇ ಗೃಹಲಕ್ಷ್ಮಿಗೆ ಯೋಜನೆಗೆ ಸಂಬಂಧಪಟ್ಟಂತೆ ಹಣ ಎಷ್ಟು ರಿಲೀಸ್ ಆಗಿದೆ ಅಂದರೆ ಐದುನೂರ ಮೂವತ್ತ್ಮೂರು ಕೋಟಿ ಹಣ ರಿಲೀಸ್ ಆಗಿರುವಂಥದ್ದು. ಸೊ ಅಷ್ಟೊಂದು ಹಣದಲ್ಲಿ ಎಲ್ಲರ ಖಾತೆಗೆ ಜಮಾ ಮಾಡಲಿಕ್ಕಾಗಲ್ಲ. ಆದಷ್ಟು ಅದರಲ್ಲಿ ಎಷ್ಟು ಜನರಿಗೆ ಆಗ್ತಾ ಇದೆ ಅಂತ ನೋಡಿ. ಸೊ ಅಂದರೆ ಇಪ್ಪತ್ತೇಳು ಲಕ್ಷದ ಅರವತ್ತಾರು ಸಾವಿರ ಮೇಲ್ಗಡೆ ಸಮಥಿಂಗ್ ಒಂದು ಮಹಿಳೆಯರಿಗೆ ಹಣ ಜಮಾ ಆಗೋದಿದೆ. ಈಗಾಗಲೇ ಒಂದು ಏಳು ಲಕ್ಷ ಫಲಾನುಭವಿಗಳಾದರೂ ಜಮಾ ಆಗೇ ಆಗಿದೆ. ಸೊ ನಾಲ್ಕು ಸಾವಿರ ಒಬ್ಬೊಬ್ಬರಿಗೆ ಜಮಾ ಆದರೆ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಎರಡು ಸಾವಿರ ಹಣ ಜಮಾ ಆಗಿದೆ. ಇಲ್ಲಿ ನೋಡಿ, ನಾಲ್ಕು ಸಾವಿರನೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳ ಜಿಲ್ಲೆಯ ಫಲಾನುಭವಿಗಳಿಗೆ ಜಮಾ ಆಗಿರುವಂಥದ್ದು. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಎರಡು ಸಾವಿರ ಜಮಾ ಆದರೆ ಹಾಗಾದರೆ ನಮಗೆ ಯಾಕೆ ಎರಡು ಸಾವಿರ ರೂಪಾಯಿ ಜಮಾ ಆಯಿತು ಅಂತ ನೀವು ಕೇಳ್ಬೋದು. ಸೊ ಅದ್ರ ಬಗ್ಗೆನೂ ಕೂಡ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಮುಂದೆ ನೋಡ್ತಾ ಹೋಗಿ. ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಯಾವಾಗ ಜಮಾ ಆಗತ್ತೆ ಅಂತ ನೀವು ಕೇಳ್ಬೋದು. ಅಂದರೆ ಇಪ್ಪತ್ತೇಳು ಲಕ್ಷದ ಮೇಲ್ಗಡೆ ಇರುವಂಥ ಇಪ್ಪತ್ತೇಳು ಲಕ್ಷ ಒಂದು ಫಲಾನುಭವಿಗಳಿಗೆ ಅಮೌಂಟ್ ಹಾಕ್ತಾ ಇದ್ದಾರೆ ಅಂತ ಅಂದ್ರಿ. ಸೊ ಇನ್ನು ಉಳಿದಂತಹ ಫಲಾನುಭವಿಗಳು ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳಿದ್ದಾರೆ. ಸೊ ಅದರಲ್ಲಿ ಒಂದು ಐದು ಲಕ್ಷ ಆದರೂ ಮಹಿಳೆಯರನ್ನ ತೆಗೆದುಹಾಕಿದ್ದಾರೆ. ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ರೇಷನ್ ಕಾರ್ಡ್ನಲ್ಲಿರುವಂಥದ್ದು ಮಹಿಳೆಯರನ್ನ ತೆಗೆದುಹಾಕಿದ್ದಾರೆ. ಇನ್ನು ಉಳಿದಂತಹ ಒಂದು ಲ ಒಂದು ಕೋಟಿ ಹದಿನೈದು ಲಕ್ಷ ಫಲಾನುಭವಿಗಳಿಗೆ ಸೊ ಈ ಒಂದು ಹಣ ಸಾಲಲ್ಲ. ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಸೋಮವಾರ ದಿವಸ ಇಟ್ಕೊಂಡು ಹಣ ಹಾಕ್ಲಿಕ್ಕೆ ಪ್ರಾರಂಭಿಸ್ತಾರೆ. ಸೊ ಇಂದು ಇಪ್ಪತ್ತೇಳು ಲಕ್ಷ ಫಲಾನುಭವಿಗಳು ಏನಿದಾರಲ್ಲ, ಸೊ ಇವರೆಲ್ಲರಿಗೂ ಕೂಡ ಈಗಾಗಲೇ ಅಮೌಂಟ್ ಬಿಡುಗಡೆ ಆಗ್ತಾ ಇದನ್ನು ಕೂಡ ಶನಿವಾರದವರೆಗೂ ಕೂಡ ರವಿವಾರ ಕೂಡ ಜಮಾ ಆಗುತ್ತೆ. ರವಿವಾರ ಯಾಕೆ ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ರಿ ಅಂತ ನೀವು ಅನ್ಬೋದು. ಸೊ ಡಿ ಬಿ ಟಿಗೆ ಇಂದ ಬ್ಯಾಂಕ್ಗೆ ಪುಷ್ ಮಾಡಿದಾಗ ಬ್ಯಾಂಕ್ ಡಿ ಬಿ ಟಿಗೆ ಏನಿರುತ್ತಲ್ಲ, ಸೊ ಅದು ಯಾವಾಗ ಬೇಕಾದರೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗ್ಬೋದು ಕಣ್ರಿ. ಸೊ ಇವತ್ತು ರಾತ್ರಿನೂ ಕೂಡ ಜಮಾ ಆಗ್ಬೋದು, ರವಿವಾರ ದಿವಸನೂ ಕೂಡ ಜಮಾ ಆಗ್ಬೋದು, ಯಾವಾಗ ಬೇಕಾದರೂ ಕೂಡ ಜಮಾ ಆಗ್ಬೋದಾಗಿರುತ್ತೆ. ಸೊ ಅದಕ್ಕೋಸ್ಕರ ಹಿಂದೆ ಇವ ಈಗ ಸದ್ಯದಲ್ಲೇ ಬರುತ್ತೆ ಅಂತ ಹೇಳಿಕ್ ಬರಲ್ಲ, ಓಕೆನಾ. ಸೊ ರವಿವಾರ ದಿವಸ ಕೂಡ ನಿಮಗೆ ಬರ್ಬೋದು. ಈ ರೀತಿ ಒಂದು ಡಿ ಬಿ ಟಿ ಒಂದು ಕೆಲಸ ಮಾಡ್ತಾ ಇರುತ್ತೆ, ಓಕೆನಾ. ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದ್ರೆ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಏನು ಹೇಳಿದ್ರು ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಐದುನೂರ ಮೂವತ್ತ್ಮೂರು ಕೋಟಿ ನಾವು ರಿಲೀಸ್ ಮಾಡ್ತಾ ಇದ್ವಿ.
ನಾವು ಕಾಂಗ್ರೆಸ್ನವರು ನುಡಿದಂತೆ ನಡಿತೀವಿ. ಸೊ ನಾವೇನು ಭಾಷೆ ಕೊಟ್ಟಿದ್ದಲ್ವಾ, ಏನು ಎಲೆಕ್ಷನ್ಗಿಂತ ಪೂರ್ವವಾಗಿ ಮಹಿಳೆಯರಿಗೆ ಭಾಷೆಯನ್ನು ಕೊಟ್ಟಿದ್ವಿ, ಸೊ ಅದನ್ನು ನಾವು ನಡೆಸ್ಕೋತೀವಿ. ನುಡಿದಂತೆ ನಡೆದುವ ಸರ್ಕಾರ ಯಾವುದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಕೆಲವೊಂದು ತಾಂತ್ರಿಕ ದೋಷದಿಂದ ನಾವು ಹಣ ಹಾಕ್ಲಿಕ್ಕಾಗಿದ್ದಿಲ್ಲ, ಕೆಲವೊಂದಿಷ್ಟು ತಾಂತ್ರಿಕ ದೋಷದಿಂದ ನಾವು ಹಣ ಹಾಕ್ಲಿಕ್ಕಾಗಿದ್ದಿಲ್ಲ ಅಂತ ಒಂದು ಮಾಹಿತಿಯನ್ನ ಸ್ಪಷ್ಟನೆಯನ್ನ ಕೊಟ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಹಣವನ್ನ ಈಗ ಇಪ್ಪತ್ತೇಳು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಹಣ ಹಾಕ್ತಾ ಇರುವಂಥದ್ದು. ಮತ್ತೆ ಸೋಮವಾರ ದಿವಸ ಹಿಡ್ಕೊಂಡು ಮತ್ತೆ ಇನ್ನು ಹಲವಾರು ಮಹಿಳೆಯರಿಗೆ ಕೂಡ ಹಣ ಹಾಕ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾರಂತ ಒಂದು ಕೂಡ ಸ್ಪಷ್ಟನೆಯನ್ನ ಬಂದಿರುವಂಥದ್ದು, ಮಾಹಿತಿ ಬಂದಿರುವಂಥದ್ದು ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಡಿ ಕೆ ಶಿವಕುಮಾರ್ ಸರ್ ಅವರು ಎರಡು ತಿಂಗಳದ್ದು ಕೂಡ ಒಮ್ಮೆಲೆ ಹಾಕ್ತೇವೆ ಅಂತಾನೆ ಹೇಳಿದ್ದಾರೆ. ಅವರು ಕೂಡ ಅದೇ ರೀತಿಯಾದಂತಹ ಮಾಹಿತಿಯನ್ನ ಕೊಟ್ಟಿದ್ರು. ಸೊ ಎರಡು ತಿಂಗಳದ ಏನು ಮೇ ಮತ್ತೆ ಮೇನಲ್ಲಿ ಏನು ಕೊನೆ ಆಗಿತ್ತಲ್ವಾ, ಜೂನ್ ಮತ್ತೆ ಜೂನ್ ಜುಲೈ ತಿಂಗಳದ ಎರಡೂ ಕೂಡಿಸಿ ನಾವು ಅಮೌಂಟ್ ಹಾಕ್ತೀವಿ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಸಹಿತ. ಈಗ ಸಿದ್ದರಾಮಯ್ಯನವರು ಸರ್ ಒಂದು ಮಾತು ಹೇಳಿದ್ರು, ಆ ಜೂನ್ನಲ್ಲಿರುವಂತಹ ಹಣವನ್ನು ಹಾಕ್ತೇವೆ ಅಂತ ಹೇಳಿದ್ರಲ್ವಾ, ಸೊ ಅದು ಎರಡು ಸಾವಿರ ರೂಪಾಯಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗ್ತಾ ಇರುವಂಥದ್ದು, ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ನಾಲ್ಕು ಸಾವಿರ ಜಮಾ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮಗೆ ಕ್ಲಾರಿಫಿಕೇಶನ್ ಕೊಡೋದಾದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಒಂದು D B T status D B T status check ಮಾಡಿದಾಗ ಡಿ ಬಿ ಟಿದಿಂದ ಹೋಗುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಎರಡು ಸಾವಿರ ರೂಪಾಯಿ ಮಾತ್ರ ಜಮಾ ಆಗ್ತಾ ಇರುವಂಥದ್ದು, ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ನಾಲ್ಕು ಸಾವಿರ ಹಣ ಕೂಡ ಜಮಾ ಆಗ್ತಾ ಇರುವಂಥದ್ದು. ಸೊ ಯಾಕೆ ಈ ರೀತಿ ಆಗ್ತಾ ಇದೆ? ಯಾಕೆ ಎಲ್ಲರಿಗೂ ಕೂಡ ಒಂದೇ ಹಂತದಲ್ಲಿ ನಾಲ್ಕು ಸಾವಿರನೇ ಜಮಾ ಆಗಬೇಕಾಗಿತ್ತು ಎರಡು ಕಂತದ್ದು, ಈಗ ಒಬ್ಬೊಬ್ಬರಿಗೆ ಎರಡು ಸಾವಿರ ಒಬ್ಬೊಬ್ಬರಿಗೆ ನಾಲ್ಕು ಸಾವಿರ ಅಂತ ಅಂತಿದ್ರ ಯಾಕೆ ಅಂತ ನೀವು ಕೇಳ್ಬೋದು ವೀಕ್ಷಕರೇ.
ಇಲ್ಲಿ ನೋಡಿ
ಏನು ಎರಡೆರಡು ಸಾವಿರ ರೂಪಾಯಿ ಯಾರ ಖಾತೆಗೆ ಜಮಾ ಆಗ್ತಾ ಇದೆ ಅವ್ರಿಗೆ ಏನು ಮಾಡ್ತಾರೆ ಅಂದ್ರೆ, ಈಗ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗಿರೋದಂತೂ ಮುಗಿದು ಹೋಗುತ್ತೆ, ಎರಡು ಕಂತುಗಳು ಕ್ಲಿಯರ್ ಆಗಿಬಿಡುತ್ತೆ ಆಲ್ಮೋಸ್ಟ್. ಇನ್ನು ಉಳಿದಂತಹವ್ರು ಯಾರಪ್ಪ ಅಂದ್ರೆ ಎರಡು ಸಾವಿರ ರೂಪಾಯಿ ಜಮಾ ಆಗ್ತಾ ಇರುತ್ತಲ್ಲ, ಸೊ ಈ ಎರಡು ಸಾವಿರ ರೂಪಾಯಿ ಇನ್ನೂ ಕೂಡ ಇನ್ನೂ ಕೂಡ ನಿಮಗೆ ಎರಡು ಸಾವಿರ ರೂಪಾಯಿ ಬರಬೇಕಾಗಿರುತ್ತೆ. ಸೊ ನಿಮಗೆ ಸೋಮವಾರ ದಿವಸ ನಾನು ಹೇಳಿದ್ನಲ್ಲ, ಬೇರೆದವರಿಗೆ ಇಪ್ಪತ್ತೇಳು ಲಕ್ಷ ಹೊರತುಪಡಿಸಿ ಇನ್ನು ಉಳಿದಂತಹ ಮಹಿಳೆಯರಿಗೆ ಏನು ಅಮೌಂಟ್ ಹಾಕ್ತಾ ಇರ್ತಾರಲ್ಲ, ಸೊ ಅಂತಹ ಸಂದರ್ಭದಲ್ಲಿ ಆ ಕಂತುಗಳನ್ನು ನಿಮಗೆ ಜಮಾ ಮಾಡ್ತೇವೆ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಈಗ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಎರಡೆರಡು ಸಾವಿರನ ಜಮಾ ಆಗೋದು, ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ನಾಲ್ಕು ಸಾವಿರನ ಜಮಾ ಆಗೋದು. ಸೊ ಅಲ್ಲಿ ಉಳಿದಂತಹ ಫಲಾನುಭವಿಗಳಿಗೆ ಎರಡೂ ಸೇರಿಸಿ ಅಮೌಂಟ್ ಹಾಕ್ತಾರೆ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು ಸೊ ಸಚಿವೆ. ಸೊ ಹಾಗಾದರೆ ನೀವು ವೇಟ್ ಮಾಡಲೇಬೇಕು. ಸೊ ಇನ್ನು ಎರಡು ಮೂರು ದಿನಗಳಲ್ಲಿ ನಿಮ್ಮ ಖಾತೆಗೆ ಹಣ ಜಮಾ ಆಗತ್ತೆ. ಸೊ ಅಥವಾ ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಮುಂದಿನ ವಾರದಲ್ಲಿನೂ ಕೂಡ ಹಣ ಜಮಾ ಆಗತ್ತೆ. ಸೊ ಮುಂದಿನ ವಾರ ಪೂರ್ತಿ ಕೂಡ ಹಣ ಜಮಾ ಆಗ್ತಾನೆ ಇರುತ್ತೆ. ಸೊ ಅಲ್ಲಿ ಎಲ್ಲರದು ಕೂಡ ಕ್ಲಿಯರ್ ಆಲ್ಮೋಸ್ಟ್ ಆಗೇ ಆಗತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ ಅಂತ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು ಕಾಂಗ್ರೆಸ್ ಸರ್ಕಾರ. ಸೊ ನೋಡೋಣ ಯಾರ್ಯಾರಿಗೆ ಜಮಾ ಆಗತ್ತೆ ಯಾರ್ಯಾರಿಗೆ ಇಲ್ಲ, ಕಮೆಂಟ್ ಮುಖಾಂತರ ತಿಳಿಸಿ ಆದಷ್ಟು ಬೇಗ.
ನಿಮಗೆ ಬಂದವರು ಕಮೆಂಟೇ ಮಾಡಲ್ಲ, ಯಾರು ಹಣ ಬಂದಿರುತ್ತೆ ದಯಮಾಡಿ ನೀವು ಮುಖ್ಯವಾಗಿ ಕಮೆಂಟ್ ಮಾಡಬೇಕು. ಸೊ ಹಣ ಯಾರಿಗೆ ಜಮಾ ಆಗ್ತಾ ಇದೆ, ಯಾರಿಗೆ ಜಮಾ ಆಗ್ತಾ ಇಲ್ಲ ಅನ್ನುವಂಥದ್ದು ಸೊ ನಿಮ್ಮಿಂದನೇ ಗೊತ್ತಾಗಬೇಕಾಗತ್ತೆ. ಈಗಾಗಲೇ ಸಾಕಷ್ಟು ಫಲಾನುಭವಿಗಳು ಕಮೆಂಟ್ ಅಂತೂ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟು ನಾಲ್ಕು ಸಾವಿರ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆದರೆ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಎರಡು ಸಾವಿರ ರೂಪಾಯಿ ಕೂಡ ಹಣ ಜಮಾ ಆಗ್ತಾ ಇರುವಂಥದ್ದು. ಸೊ ಅದು ಗೊತ್ತಾಗಿರೋದು ನಿಮ್ಮಿಂದನೇ ವೀಕ್ಷಕರೇ. ಸೊ ಅದಕ್ಕೋಸ್ಕರ ನೀವು ಇನ್ನೂ ಎಷ್ಟು ಕಮೆಂಟ್ಗಳನ್ನು ಮಾಡಿದ್ರಂದರೆ ನಮಗೂ ಕೂಡ ಸ್ಪಷ್ಟನೆ ಸಿಗುತ್ತೆ. ಸೊ ಹಾಂ, ಜಮಾ ಮಾಡ್ತಾ ಇದ್ದಾರೆ, ಕಂಪ್ಲೀಟಾಗಿ ಎಲ್ಲರ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಸೊ ಇವರು ಬರೀ ಪ್ರೆಸ್ನಲ್ಲಿ ಹೇಳೋದು, ಜಮಾ ಮಾಡ್ತೇವೆ ಅಂತ ಹೇಳೋದು, ನಾವು ಅದೇ ರೀತಿ ಇನ್ಫಾರ್ಮೇಷನ್ ನಿಮಗೆ ಕೊಡೋದು. ನಿಮಗೆ ಹಣ ಜಮಾ ಆಗಿಲ್ಲ ಅಂದರೆ ನೀವು ಫೇಕ್ ನ್ಯೂಸ್ ಅನ್ನೋದು, ಸೊ ಅಥವಾ ನೀವು ಸುಳ್ಳು ಹೇಳ್ತಾ ಇದ್ರೆ ಅನ್ನೋದು, ಸೊ ಆ ರೀತಿ ಬೇಡ. ಜಮಾ ಆಗ್ತಾ ಇದ್ದರೆ ದಯಮಾಡಿ ಜಮಾ ಆಗ್ತಾ ಇದೆ ಅಂತ ಹೇಳಿದ್ರೆ ಸೊ ನಮಗೂ ಕೂಡ ಸ್ಪಷ್ಟನೆ ಸಿಗುತ್ತೆ, ನೋಡ್ತಾ ಇರೋರ್ಗೂ ಕೂಡ ಸ್ಪಷ್ಟನೆ ಸಿಗುತ್ತೆ ವೀಕ್ಷಕರೇ. ಸೊ ಅದಕ್ಕೋಸ್ಕರ ಬಂದವರು ಮುಖ್ಯವಾಗಿ ಕಮೆಂಟ್ ಮಾಡಿ ದಯಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈಗ ಇದಾದಮೇಲೆ ಈ ಒಂದು ಇಪ್ಪತ್ತ್ಮೂರು ಜಿಲ್ಲೆಗಳನ್ನ ನಾವು ತಿಳ್ಕೊಳ್ಳೋಣವಾ. ಸೊ ಒಂದೊಂದಾಗಿ ನೋಡಿ, ಇಲ್ಲಿ ಗದಗ, ಬಳ್ಳಾರಿ, ಕಲಬುರಗಿ, ಹಾಸನ, ವಿಜಯನಗರ, ಧಾರವಾಡ, ದಾವಣಗೆರೆ, ಉಡುಪಿ, ತುಮಕೂರು, ದಕ್ಷಿಣ ಕನ್ ದಕ್ಷಿಣ ಕನ್ನಡ, ಮತ್ತು ಇಲ್ಲಿ ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ. ಸೊ ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇರುವಂಥದ್ದು. ಸೊ ಈ ಒಂದು ಜಿಲ್ಲೆದಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ಜಿಲ್ಲೆದಲ್ಲಿರುವಂತಹ ಎಲ್ಲರ ಖಾತೆಗೆ ಹಣ ಒಮ್ಮೆಲೆ ಜಮಾ ಆಗಲ್ಲ, ನಾಲ್ಕು ಸಾವಿರ ಎಲ್ಲರಿಗೂ ಜಮಾ ಆಗಲ್ಲ, ಒಬ್ಬೊಬ್ಬರಿಗೆ ಎರಡು ಸಾವಿರ ಕೂಡ ಜಮಾ ಆಗ್ಬೋದು, ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ನಾಲ್ಕು ಸಾವಿರ ಕೂಡ ಹಣ ಜಮಾ ಆಗ್ಬೋದಾಗಿರುತ್ತೆ. ಸೊ ಹೀಗಾಗಿ ಆ ಒಂದು ಮೊದಲಿಗೆ ಏನು ಅಮೌಂಟ್ ಹಾಕಿದ್ರಲ್ಲ ಅವಾಗ ಹಿಡ್ಕೊಂಡು ನಾಲ್ಕು ಸಾವಿರನೇ ಹಾಕ್ತಾ ಇದ್ದಾರೆ. ಆಮೇಲೆ ನೆಕ್ಸ್ಟು ಈಗ ಮೊನ್ನೆ ಮೊನ್ನೆ ಏನು ಅಮೌಂಟ್ ಹಾಕ್ತಾ ಇದ್ರಲ್ಲ ಇದ್ರೊಳಗೆ ಎರಡು ಸಾವಿರ ರೂಪಾಯಿ ಮಾತ್ರ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಟೋಟಲ್ ಆಗಿ ನಿಮಗೆ ಯಾವ ಒಂದು ಕಂತುಗಳು ಬರುತ್ತೆ ಅಂದರೆ ಎರಡು ಸಾವಿರ ರೂಪಾಯಿ ಬಂದರೆ ಹನ್ನೊಂದನೇ ಕಂತು ಬಂದಿದೆ ಅಂತ ಅರ್ಥ, ನಾಲ್ಕು ಸಾವಿರ ಬಂದರೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಎರಡೂ ಸೇರಿಸಿ ಹಾಕಿದ್ದಾರೆ ಅಂತ ಅರ್ಥ. ಸೊ ಯಾರಿಗೆ ಇನ್ನೂ ಕೂಡ ಒಂಬತ್ತನೇ ಮತ್ತು ಹತ್ತನೇ ಕಂತಿನ ಹಣ ಅಥವಾ ಹಿಂದೆ ಬಂದಿರ್ ಬರಲ್ದಿರುವಂತಹ ಹಣ ಅಂದರೆ ಏಳನೇ ಕಂತಾಗಿರಲಿ ಎಂಟನೇ ಕಂತಾಗಿರಲಿ ಈ ರೀತಿ ಯಾವುದಾದ್ರೂ ಪೆಂಡಿಂಗ್ ಉಳಿದಿದ್ರು ಸಹಿತ ಹಾಕಿ ಕೊಡ್ತಾವಂತ ಹೇಳಿದ್ದಾರೆ. ಸೊ ಆದರೆ ನಮಗೇನು ಡೌಟು, ನನಗೆ ಪರ್ಸ್ನಲಿ ಹೇಳಬೇಕಂದ್ರೆ ಆ ಒಂದು ಅಮೌಂಟ್ ಬರೋದು ಡೌಟು. ಆದರೆ ಏನು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಬಂದರೆ ಸಾಕು. ಯಾಕಂದರೆ ನಿಮ್ಗೆ ಎರಡು ಸಾವಿರ ರೂಪಾಯಿ ಬಂದ್ರೂ ಕನ್ಫರ್ಮ್ ಆಗಿಬಿಡುತ್ತೆ ವೀಕ್ಷಕರೇ. ಇಲ್ಲಿ ಕೇಳಿ, ಗೃಹಲಕ್ಷ್ಮಿಗೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಅರ್ಥ ಆಗಿಬಿಡುತ್ತೆ. ಗೃಹಲಕ್ಷ್ಮಿಗೆ ಏನು ನಿಮ್ಮ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಷನ್ ಮಾಡಿದ್ದಾರೆ, ನಿಮ್ಮ ಡಾಕ್ಯುಮೆಂಟ್ಸ್ಗಳಲ್ಲಿ ಯಾವುದೇ ರೀತಿಯಾದಂತಹ ದೋಷ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿದ್ದೀರಾ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗಲ್ಲ ಅಂತ ಅರ್ಥ. ನಿಮಗೆ ಮುಂಬರುವಂತಹ ಎಲ್ಲ ಯೋಜನೆಗಳು ಸಿಗುತ್ತವೆ. ಸೊ ಮತ್ತು ಈ ಒಂದು ಗೃಹಲಕ್ಷ್ಮಿ ಯೋಜನೆಯೂ ಕೂಡ ಕಂಟಿನ್ಯೂ ಆಗತ್ತೆ ಅಂತ ಅರ್ಥ. ಸೊ ಅದಕ್ಕೋಸ್ಕರ ಎರಡು ಸಾವಿರ ರೂಪಾಯಿ ಆದರೂ ಬರಲಿ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ. ಸೊ ನಿಮಗೂ ಕೂಡ ಅದೇ ರೀತಿ ವಿಚಾರ ಬರ್ತಾ ಇರ್ಬೋದು ವೀಕ್ಷಕರೇ.
ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ವೀಕ್ಷಕರೇ, ಈಗ ಪಿ ಎಂ ಕಿಸಾನ್ ಸಮ್ಮಾನ ನಿಧಿ ಹಣ ಯಾವಾಗ ಬರುತ್ತೆ ಅಂತ ಸಾಕಷ್ಟು ರೈತ ಫಲಾನುಭವಿಗಳು ಕೇಳ್ತಾ ಇದ್ರು. ಸೊ ಹಾಗಾದ್ರೆ ಆ ಒಂದು ಪಿ ಎಂ ಕಿಸಾನ್ ಸಮ್ಮಾನ ನಿಧಿ ಯಾವಾಗ ಬರುತ್ತೆ ಎರಡು ಸಾವಿರ ರೂಪಾಯಿ ಹಣ ಅಂತ ನೀವು ಕೇಳೋದಾದ್ರೆ, ಈ ಒಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಹಣ ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಮುಂದಿನ ತಿಂಗಳಿನಲ್ಲಿನೇ ಎಂಡಿಗೆ, ಸ್ಟಾರ್ಟಿಂಗ್ ಬರಲ್ಲ, ಮುಂದಿನ ತಿಂಗಳಿಗೆ ಎಂಡಿನಲ್ಲಿ ಅಮೌಂಟ್ ಬರುವಂತಹ ಚಾನ್ಸಸ್ ಇದೆ ಅಂತ ಮಾಹಿತಿ ಬಂದಿರುವಂಥದ್ದು. ಸೊ ಹಾಗಾದ್ರೆ ಅದು ಕನ್ಫರ್ಮ್ ಇಲ್ಲ, ಮುಂದಿನ ತಿಂಗಳಲ್ಲಿ ಬರತ್ತೆ ಅಂತ ಹೇಳಿದ್ದಾರೆ, ಆದರೆ ಇದೇ ತಾರೀಕು ಇದೇ ದಿನ ಬರತ್ತೆ ಅಂತ ಸ್ಪಷ್ಟನೆಯನ್ನ ಇನ್ನೂ ಕೂಡ ಕೊಟ್ಟಿಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಮಂತ್ ಎಂಡ ಒಳಗಾಗಿನೇ ಕೊಡ್ತಾರೆ. ಸೊ ಕೊಟ್ಟ ತಕ್ಷಣ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಪಿ ಎಂ ಕಿಸಾನ್ ಸಮ್ಮಾನ ನಿಧಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಪಿ ಎಂ ಕಿಸಾನ್ ಸಮ್ಮಾನ ನಿಧಿಗೆ ಇನ್ನೂ ಕೂಡ ರೈತರು ಅರ್ಜಿ ಸಲ್ಲಿಸಿಲ್ಲಪ್ಪ ಅಂದರೆ, ಈ ಒಂದು ಫಲಾನುಭವಿಗಳು ಆಗಿಲ್ಲಪ್ಪ ಅಂದರೆ ಬೇಗನೆ ಹೋಗಿ ಅರ್ಜಿಗಳನ್ನು ಸಲ್ಲಿಸುವುದಾಗಿರುತ್ತೆ. ಇನ್ನೂ ಕೂಡ ಚಾಲು ಇದಾವೆ ಅರ್ಜಿಗಳು ಕೂಡ. ಸೊ ಬೇಗನೆ ಹೋಗಿ ಅರ್ಜಿಯನ್ನು ಸಲ್ಲಿಸಿಕೊಂಡು ಸೊ ಪಿ ಎಂ ಕಿಸಾನ್ ಸಮ್ಮಾನ ನಿಧಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಹಣವನ್ನು ಪಡಿತಾ ಹೋಗ್ಬೋದು. ಮುಂದಿನ ತಿಂಗಳಿನಲ್ಲಿ ಹಣ ರಿಲೀಸ್ ಮಾಡೋರಿದ್ದಾರೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ವೀಕ್ಷಕ, ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತಾರೆ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಫ್ರೆಂಡ್ಸ್.